ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ಲರೂ ಹೇಗಿದ್ರ? I hope ಎಲ್ಲರೂ ಚೆನ್ನಾಗಿದ್ರ ಅಂತ ಅನ್ಕೊಂಡಿದೀನಿ. ಸೊ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ರೆ gruhalakshmi ಯೋಜನೆಯ ಬಗ್ಗೆ ಮಾಹಿತಿಯಾಗಿರುತ್ತೆ. ಏನು gruhalakshmi ಯೋಜನೆಯ ಬಗ್ಗೆ ಮಾಹಿತಿ ಅನ್ನೋದಾದ್ರೆ, ಇನ್ಮೇಲೆ ಎಲ್ರಿಗೂ ಕೂಡ gruhalakshmi ಯೋಜನೆಯ ಮುಖಾಂತರ 3000 ರೂಪಾಯಿ ಹಣ ಬರುತ್ತೆ. ಈಗ 2000 ರೂಪಾಯಿ ಹಣ ಬರ್ತಾ ಇತ್ತು, ಇನ್ಮೇಲೆ 3000 ರೂಪಾಯಿ ಹಣ ಬರುತ್ತೆ. ಏನು ನಿಜವಾಗ್ಲೂ ನಾವೆಲ್ರಿಗೂ ಹಣ ಬರುತ್ತಾ? ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನ್ ಸ್ಪಷ್ಟನೆ ಕೊಟ್ಟಿದ್ದಾರೆ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಅನ್ನುವಂಥ ಎಲ್ಲ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. gruhalakshmi ಯೋಜನೆಯ ಮುಖಾಂತರ ನಿಮ್ಮೆಲ್ರಿಗೂ ಕೂಡ 3000 ರೂಪಾಯಿ ಹಣ ಸಿಗ್ತಾ ಇದೆ ಅನ್ನೋದರ ಮಾಹಿತಿ ಸಂಪೂರ್ಣವಾಗಿ ತಿಳಿಬೇಕು ಅಂತ ಅಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ ಮತ್ತೆ ಮಾಹಿತಿನೂ ಕೂಡ ಸಂಪೂರ್ಣವಾಗಿ ತಿಳ್ಕೊಳ್ಳಿ ಅಂತ ಹೇಳ್ತಾ ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. gruhalakshmi ಯೋಜನೆ ಅಂದ್ರೆ ಯಾರಿಗೆ ತಾನೇ ಗೊತ್ತಿಲ್ಲ, ಎಲ್ರಿಗೂ ಕೂಡ gruhalakshmi ಯೋಜನೆ ಗೊತ್ತೇ ಇದೆ. gruhalakshmi ಯೋಜನೆಯ ಮುಖಾಂತರ ಮಹಿಳೆಯರಿಗೆ 2000 ರೂಪಾಯಿ ಹಣನ ಸರ್ಕಾರದವರು ಕೊಡ್ತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರ ಪಂಚ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಗೊಂಡ್ ಬರುತ್ತೆ. ಅದರಲ್ಲಿ ಒಂದಾದಂತಹ gruhalakshmi ಯೋಜನೆ ಅತಿ ಹೆಚ್ಚಿನದಾದಂತಹ ಪ್ರಾಮುಖ್ಯತೆಯನ್ನ ಪಡೆದುಕೊಳ್ಳುತ್ತೆ, ಅಂದ್ರೆ ಹೆಚ್ಚಿನ ಮಹತ್ವವನ್ನ ಪಡೆದುಕೊಳ್ಳುತ್ತೆ. ಈ ಒಂದು gruhalakshmi ಮುಖಾಂತರ ಎಲ್ರಿಗೂ ಕೂಡ 15ನೇ ಕಂತಿನವರೆಗೂ ಹಣ ತಲುಪಿದೆ. ಇನ್ನೇನು 16ನೇ ಕಂತಿನ ಹಣ ಕೂಡ ಜಮಾ ಆಗಿದೆ ಅಂತಾನೆ ಹೇಳ್ಬಹುದು. ಇನ್ನು ಮುಂದಿನ ದಿನಗಳಲ್ಲಿ ನಮ್ಮೆಲ್ಲರಿಗೂ ಕೂಡ gruhalakshmi ಯೋಜನೆಯ ಮುಖಾಂತರ 3000 ರೂಪಾಯಿ ಹಣ ಸಿಗುತ್ತೆ. ಏನ್ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ ಇವರು, 3000 ರೂಪಾಯಿ ಹಣ ನಮ್ಗೆ ನಿಜವಾಗ್ಲೂ ಸಿಗುತ್ತಾ? ಸೊ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸಿದ್ದಾರೆ 3000 ರೂಪಾಯಿ ಹಣ ಸಿಗುತ್ತೆ ಅಂತ ಅಂದ್ಬಿಟ್ಟು. ಈ ಒಂದು ಮಾಹಿತಿ ನಿಜನಾ ಏನು ಅನ್ನೋದನ್ನು ಕೂಡ ನಾನು ನಿಮ್ಗೆ ಕ್ಲಾರಿಟಿ ಕೊಡ್ತಾ ಹೋಗ್ತೀನಿ. ಈಗ gruhalakshmi ಯೋಜನೆಯ 16ನೇ ಕಂತಿನ ಹಣ ಕೂಡ ಎಲ್ಲಾ ಮಹಿಳೆಯರಿಗೂ ಕೂಡ ಜಮಾ ಆಗ್ತಾ ಇದೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆಯಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು gruhalakshmi ಯೋಜನೆಯ ಮುಖಾಂತರ ಎಲ್ಲಾ ಮಹಿಳೆಯರಿಗೂ ಕೂಡ ಹಣನ ತಲುಪಿಸ್ತಾ ಇದ್ದಾರೆ. ಈ ಒಂದು ಕೆಲಸದಲ್ಲಿ ಯಶಸ್ಸನ್ನೇ ಕಂಡಿದ್ದಾರೆ ಅಂತಾನೆ ಹೇಳ್ಬಹುದು. ಯಾಕಂದ್ರೆ ಈಗ ಎಷ್ಟೋ ಮಹಿಳೆಯರಿಗೆ gruhalakshmi ಯೋಜನೆಯ ಹಣನೇ ಬಂದಿರೋದಿಲ್ಲ, ಅಂತಹ ಮಹಿಳೆಯರದು ಕೂಡ ಸರಿಪಡಿಸಿ ಕೊಡ್ತಾ ಇದ್ದಾರೆ. ಹಣ ಬರ್ದೇ ಇರುವಂತಹ ಮಹಿಳೆಯರದು ಕೂಡ ಈ ರೀತಿಯಾಗಿ. ಮತ್ತೆ gruhalakshmi ಯೋಜನೆಯ ಹಣನ ನೀಡ್ತಾ ಇರೋದೇ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ. ಸೊ ಗೌರ್ಮೆಂಟ್ ಇಂದ ಅವ್ರಿಗೆ ಹಣ ಬರುತ್ತೆ, ಅವರು ನಮ್ಮೆಲ್ರಿಗೂ ಕೂಡ ಹಣನ ನೀಡ್ತಾರೆ. ಯಾವ್ಯಾವ ಜಿಲ್ಲೆಗಳಿಗೆ ಯಾವ್ಯಾವ ಮಹಿಳೆಯರಿಗೆ ಅಂದ್ಬಿಟ್ಟು ಹಣ ನೀಡುವಂಥದ್ದು ಯಾರು ಅರ್ಜಿನ ಸಲ್ಲಿಸಿರ್ತಾರೋ ಅವ್ರಿಗೆ ಮಾತ್ರನೇ. ಎಲ್ಲಾ ಮಹಿಳೆಯರು ಅಂದ್ರೆ ಎಲ್ಲರೂ ಅಂತ ಅನ್ಕೊಳ್ಳೋದಕ್ಕೆ ಹೋಗ್ಬಿಡಿ, ಅರ್ಜಿ ಸಲ್ಲಿಸಿದವ್ರಿಗೆ ಹಣ ಬರ್ತಾ ಇರತ್ತೆ. ಈಗ ಕೆಲವೊಂದಷ್ಟು ಮಹಿಳೆಯರು ಇವಾಗ ಎಷ್ಟೋ ಪ್ರಾಬ್ಲಮ್ ಇರುತ್ತೆ ಅವರಿಗೆ ಹಣ ಬರ್ಲಿಕ್ಕೆ, ಇವಾಗ ಅವ್ರಿಗೆ ಹಣ ಬಂದೇ ಇರೋದಿಲ್ಲ, ಒಂದು 11ನೇ ಕಂತಿಗೆ ಸ್ಟಾಪ್ ಆಗ್ಬಿಟ್ಟಿರುತ್ತೆ. ಈ ರೀತಿಯಾದಂತಹ ಸಮಸ್ಯೆಗಳು ನಿಮ್ಗೂ ಕೂಡ ಇದಾವೆ. ನಮಗೂ ಕೂಡ 11ನೇ ಕಂತಿನ ಹಣ ಸಿಕ್ಕಿಲ್ಲ, 12ನೇ ಸಿಕ್ಕಿಲ್ಲ, 13, 14 ಈ ರೀತಿಯಾಗಿ ನಮ್ಗೆ ಒಂದ್ ಕಂತಿನ ಹಣ ಕೂಡ ಬಂದಿಲ್ಲ ಅಂತಂದ್ರೆ ನಿಮ್ಮ ಹತ್ತಿರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗ್ಬಿಟ್ಟು ನೀವು ಕಾರಣನ ನೀಡಿ, ಈ ರೀತಿಯಾಗಿ ನಮಗೆ ಹಣ ಬಂದಿಲ್ಲ, 11ನೇ ಕಂತಿನಿಂದನೂ ಕೂಡ ನಮಗೆ ಯಾವುದೇ ರೀತಿಯಾಗಿ ಹಣ ಸಿಕ್ಕಿಲ್ಲ ಅಂದ್ಬಿಟ್ಟು ನೀವು ದೂರನ್ನ ನೀಡಿದ್ರೆ ಅದನ್ನ ಸರಿಪಡಿಸಿ ಅವರು ಕೊಡ್ತಾರೆ. ಅವಾಗ ನಿಮ್ಗೆ ಹಣ ಬರುತ್ತೆ. ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸರಿಪಡಿಸಿ ಕೊಡೋದ್ರಿಂದ ನಿಮ್ಗೆ gruhalakshmi ಯೋಜನೆಯ ಹಣ ಬರ್ತಾ ಹೋಗುತ್ತೆ. ಏನಾದ್ರೂ ನಿಮ್ಗೆ ಸಮಸ್ಯೆ ಇದ್ರೆ ದಯವಿಟ್ಟು ಹೋಗಿ ನೀವು ನಿಮ್ಮ ಹತ್ತಿರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಗೆ ನೀವು ಒಂದ್ಸಲ ಭೇಟಿ ನೀಡಿ. ನಿಮ್ಗೆ ಏನೇನ್ ಸಮಸ್ಯೆ ಇದೆ, ಇವಾಗ gruhalakshmi ಯೋಜನೆ ಬರ್ತಾ ಇಲ್ಲ ಅಂದ್ರೆ ಅದನ್ನ ತಿಳಿಸಿ ಅವ್ರನ್ನ ಸರಿಪಡಿಸಿ ಕೊಡ್ತಾರೆ. ಈ ರೀತಿಯಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಇಂದ ತುಂಬಾನೇ ಎಲ್ಲ ಮಹಿಳೆಯರಿಗೂ ಕೂಡ ಹೆಲ್ಪ್ ಆಗ್ತಾ ಇದೆ. ಆದ್ರಿಂದಾಗಿ CM Siddaramaiah sir ಅವರು ಕೂಡ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೆ ಸನ್ಮಾನ ಕೂಡ ಮಾಡಿದ್ದಾರೆ. ಅಂದ್ರೆ ನಮ್ಮ ಒಂದು ಈಗ ಗ್ಯಾರಂಟಿ ಯೋಜನೆಗಳಲ್ಲಿ gruhalakshmi ಯೋಜನೆ ಕೂಡ ಅತಿ ಹೆಚ್ಚಿನ ಪ್ರಾಮುಖ್ಯತೆನ ಪಡೆದುಕೊಂಡಿದೆ ಅಂತಂದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಕಾರಣ ಅನ್ನುವಂತಹ ಮಾತು ಕೂಡ ತಿಳಿಸಿದ್ದಾರೆ. ಸೊ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಮುಂದೆ ನಿಂತು ಈ gruhalakshmi ಯೋಜನೆಯ ಹಣನ ಎಲ್ಲಾ ಮಹಿಳೆಯರಿಗೂ ಕೂಡ ತಲುಪಿಸ್ತಾ ಇದ್ದಾರೆ. ಈ ಒಂದು ಯಶಸ್ಸನ್ನ ಅವರು ಕಂಡಿದ್ದಾರೆ ಅಂತಾನೆ ಹೇಳ್ಬೋದು. ಅಂದ್ರೆ 16ನೇ ಕಂತಿನ ಹಣ ಅಂದ್ರೆ ಒಂದು ವರ್ಷದ 6 ತಿಂಗಳವರೆಗೂ ಕೂಡ ನಮ್ಮೆಲ್ರಿಗೂ ಕೂಡ gruhalakshmi ಯೋಜನೆಯ ಹಣ ನೀಡ್ತಾ ಬಂದಿದ್ದಾರೆ. ಅದರಿಂದಾಗಿ ಆ ಒಂದು ಅಂದ್ರೆ ಸಂತೋಷದ ಕ್ಷಣಗಳನ್ನ CM Siddaramaiah sir ಅವರು ಕೂಡ ತಿಳಿಸಿದ್ದಾರೆ. ಅದೇ ಒಂದು ಸಂತೋಷದ ಕ್ಷಣಗಳಲ್ಲಿ ಮಾತಾಡುವಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು gruhalakshmi ಯೋಜನೆಯ ಹಣ 3000 ರೂಪಾಯಿ ಹಣ ಸಿಗುತ್ತೆ ಅಂದ್ಬಿಟ್ಟು ತಿಳಿಸಿದ್ದಾರೆ. ಅಂದ್ರೆ ಅವ್ರು ತಿಳಿಸಿರುವಂತಹ ಮಾಹಿತಿ ಬಂದು ಏನು ಅಂತ ಅಂದ್ರೆ, ಸೊ ಯಾವುದೇ ಯೋಜನೆ ಬಗ್ಗೆ ನಾವು ಅಷ್ಟಾಗಿ ತಲೆ ಕೆಡಿಸ್ಕೊಳ್ಳೋದಿಲ್ಲ. gruhalakshmi ಯೋಜನೆನ ನಾವು 5 ವರ್ಷದವರೆಗೂ ಕೂಡ ಪೂರೈಸೇ ಪೂರೈಸ್ತೀವಿ. gruhalakshmi ಯೋಜನೆಯ ಮುಖಾಂತರ ಎಲ್ರಿಗೂ ಕೂಡ ಹಣ ನೀಡೇ ನೀಡ್ತೀವಿ ಅಂದ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ತಿಳಿಸಿದ್ರು. ಈಗ 5 ವರ್ಷ ಪಂಚ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಗೊಂಡು ಬಂದಿರೋದ್ರಿಂದ 5 ವರ್ಷ ಆದ ನಂತರ ನಾವೇ ಮತ್ತೆ ಅಧಿಕಾರಕ್ಕೆ ಬಂದ್ರೆ, ಅಂದ್ರೆ ಕಾಂಗ್ರೆಸ್ ಸರ್ಕಾರ, ನಾವು ಅವಾಗ 3000 ರೂಪಾಯಿ ಹಣ ಕೊಡುವಂತಹ ಯೋಜನೆನೇ ತಗೊಂಡ್ ಬರ್ತೀವಿ. ಅಂದ್ರೆ gruhalakshmi ಯೋಜನೆನೇ ಇರುತ್ತೆ. ಆದ್ರೆ ಇವಾಗ ನಾವು 2000 ರೂಪಾಯಿ ಹಣ ಕೊಡ್ತಾ ಇದ್ದೀವಿ. ಇನ್ನ 5 ವರ್ಷಕ್ಕೆ ನಾವೇನಾದ್ರೂ ಮತ್ತೆ ಗೆದ್ವಿ ಅಂತ ಅಂದಾಗ 3000 ರೂಪಾಯಿ ಹಣ ಕೊಟ್ಟೆ ಕೊಡ್ತೀವಿ ಪ್ರತಿ ತಿಂಗಳು ಕೂಡ ಅಂದ್ಬಿಟ್ಟು ತಿಳಿಸಿರುವಂತದ್ದು. ಅಲ್ಲಿದ್ದಂಥವ್ರು ಆ ರೀತಿಯಾಗೇನೆ ಅರ್ಥ ಮಾಡ್ಕೊಂಡಿದ್ದಾರೆ. ಆದ್ರೆ ಈ ಸೋಷಿಯಲ್ ಮೀಡಿಯಾದಲ್ಲಿ ಯೂಟ್ಯೂಬೇ ಅಂತಾನೆ ಆಗಿರ್ಬೋದು, 3000 ರೂಪಾಯಿ ಹಣ ಬರುತ್ತಂತೆ, ಹೊಸ ವರ್ಷದಿಂದ ಎಲ್ರಿಗೂ ಕೂಡ gruhalakshmi ಯೋಜನೆಯ ಮುಖಾಂತರ 3000 ರೂಪಾಯಿ ಹಣ ಸಿಗ್ತಾ ಇದೆ ಅನ್ನುವಂತಹ ಮಾಹಿತಿನೂ ಕೂಡ ತಿಳಿಸ್ತಾ ಇರ್ತಾರೆ. ದಯವಿಟ್ಟು ಆ ರೀತಿಯಾದಂತಹ ಮಾಹಿತಿಗಳನ್ನೆಲ್ಲ ಕೂಡ ಅಂದ್ರೆ ನೀವು ವಿಷಯಗಳನ್ನ ಅಂದ್ರೆ ನಂಬಕ್ ಹೋಗ್ಬೇಡಿ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಬಂದು ಆ ರೀತಿಯಾದಂತಹ ಮಾಹಿತಿ ಕೊಟ್ಟಿದ್ದಾರೆ. ಅಂದ್ರೆ ನಾವು ಮುಂದೆ 5 ವರ್ಷ ಗೆದ್ದಾಗ ನಾವು ಆ ರೀತಿಯಾದಂತಹ ಯೋಜನೆ ಮುಖಾಂತರ ಹಣ ಕೊಡ್ತೀವಿ, ಅಂದ್ರೆ ಈ gruhalakshmi ಯೋಜನೆನೇ ಇರುತ್ತೆ, 3000 ರೂಪಾಯಿ ಹೆಚ್ಚಾಗಿ ಕೊಡ್ತೀವಿ ಅಂದ್ಬಿಟ್ಟು ಅವ್ರು ಹಾಗೆ ಹೇಳಿದ್ದಾರೆ. ಸೊ ಕೆಲವೊಂದಷ್ಟು ಮಾಧ್ಯಮಗಳಲ್ಲಿ ಏನಂತಾರೆ, ಇವಾಗ ಹೊಸ ವರ್ಷ ಬಂದ್ಬಿಡ್ತು 2025ರಿಂದ, ಸೊ 3-3 ಸಾವಿರ ರೂಪಾಯಿ gruhalakshmi ಯೋಜನೆ ಹಣ ಕೊಡ್ತಾರಂತೆ, ಹಾಗೆ ಹೀಗೆ ಅನ್ನುವಂಥ ನ್ಯೂಸ್ಗಳನ್ನೆಲ್ಲ ಹಬ್ಬಿಸ್ಬಿಡ್ತಾರೆ. ದಯವಿಟ್ಟು ಅಂತಹ ಫೇಕ್ ನ್ಯೂಸ್ಗಳನ್ನ ನಂಬ್ಲಿಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಆ ರೀತಿಯಾದಂತಹ ಏನು ವಿಷಯ ಇಲ್ಲ ಅಲ್ಲಿ ನಂಬಲಿಕ್ಕೆ, ಓಕೆನಾ? ಈಗ ಅವ್ರು ಹೇಳಿರೋದೇ ರೀತಿ ಬೇರೆ, ಇವ್ರು ಈ ರೀತಿಯಾಗಿ ಹೇಳೋದು ತಪ್ಪು ಅಂತಾನೆ ನಾನು ಕೂಡ ಹೇಳಕ್ ಇಷ್ಟಪಡ್ತೀನಿ. ನಿಮ್ಗೆ ಇವಾಗ ಏನಾದ್ರು ಅವ್ರು ಗೆದ್ದಾಗ ಕೊಡೋ ಅಂಥದ್ದು, ಇವಾಗ ಸದ್ಯಕ್ಕೆ gruhalakshmi ಯೋಜನೆಯ ಮುಖಾಂತರ 2000 ರೂಪಾಯಿ ಹಣನೇ ಸಿಗೋ ಅಂಥದ್ದು.